ಗೊತ್ತಿರಂಗಿಲ್ಲ, ಎಲ್ಲರೂ ಫುಲ್ ಹೊಡೆದು ಬಂದಿರಂಗಿಲ್ಲ. ಅವ್ರ ಅತ್ತಾಗಿತ್ತಾಗ ನೋಡ್ರಿ ನೋಡ್ರಿ ನೋಡದ ನಿಷೇಧಾಗಿ ಕೈ ಒತ್ತಾನ ಆ ಪಟದ ಕೆಳಗೆ ಬಿದ್ದು ಬಿಡುತ್ತೆ. ಪಟದ ಕೆಳಗೆ ಬಿತ್ತು, ಕಿವ್ಯಾಗ ಒಂದು ತೊಲಿ ಒಂದು ಬಂಗಾರ ಕಟಗಿತ್ತಿರ. ಬಂಗಾರ ಕಟಗಿತ್ತು, ಇಷ್ಟೊಂದು ತೊಲಿ ಎದಿನ ಡಾಬ್ ಐತೆ ಹೆಣ್ಮಗಳು. ಯಪ್ಪ, 1,10,000 ರೂಪಾಯಿ ಬಂಗಾರ ಎಷ್ಟದ ರೀ? 1,10,000 ನಿನ್ನೆ ಅಂದ್ಲಕ್ಕಿ 2 ತೊಲಿ ಬಂಗಾರ 2,20,000 ನೀರಾಗ ಹೊಕ್ಕೈತೋ ಯಪ್ಪ ಅಂದಕ್ಕೆ ಎರಡನೇದಾಗ ಚಾಲು ಮಾಡಿದ್ರು. ಏನಂದ್ರ, ಯಪ್ಪ ಗುರುವೇ ದೈವ ಎಣ್ಣ ನೀವು ಕಾಯಂ ಇರ್ತಿದ್ರಿ, ಒಂದು ದಿನ ನಿಮ್ಮ ಮುಂದರ ಹೇಳಬೇಕಿಲ್ಲ, ಸಣ್ಣ ಮಗಗ ಎರಡು ಕಿವಿಯಾನ ಕಟಗ ಕೊಟ್ಟ ಹೊಕ್ಕಿ ನಿಂತಿದ್ದಿ, ಎರಡು ಹಿಂಬಾಲ ತಗೊಂಡು ಹೊಂಟೆ ಅಲ್ಲೋ ನನ್ನ ಗುರುವೇ ಅಂದ. ಅವ್ರು ಅದ್ರೊಳಗೆ ಸ್ಟಾಪ್ ಅಂದ್ರು. ಸ್ಟಾಪ್ ಅಂದಾಗ ಅವು ಎತ್ತ ಹಾಕ್ಯಾನ ಎಂದು ಬರ್ಬೇಕ್ರಿ, ಬರ್ಲಿಲ್ಲ. ಎದಿಗೆ ಕಾಲು ಕೊಟ್ಟ ಆ ಕಿವಿಗೆ ಹರ್ಷಿದ ಕಟಗ ಹರ್ಕೊಂಡು ಎರಡು ಹರ್ಕೊಂಡು ಬಂದ ಅವನ ಹೆಂಡತಿ ಕುಡಿಯಾಗ ಹಾಕಿದ. ಒಯ್ಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮದು ಕೋಟಿಗಟ್ಟಲೆ ಇದ್ರು ಏನೂ ಒಯ್ಲಿಕ್ಕೆ ಸಾಧ್ಯ ಇಲ್ಲ. ಒಯ್ಯಾಕ ಬರ್ತದ ಹೆಂಗ ಅಂತ ಕೇಳಿದ್ರ ಈಗ ಏನು ಕೊಡಾಕತ್ತೀರ ನೋಡಿ, ಬಂದ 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 ಏನು ಬರುತ್ತಿರಲ್ಲ, ಇದನ್ನು ಒಯ್ಲಿಕ್ಕೆ ಬರ್ತದ, ಅದು ಯಾವುದು ಬರಂಗಿಲ್ಲ. ಸ್ಥೂಲವಾಗಿರ್ತಕ್ಕಂಥ ವಸ್ತುಗಳನ್ನು ಒಯ್ಯಾಕ ಬರಂಗಿಲ್ಲ. ಸೂಕ್ಷ್ಮವಾಗಿರುವ ಈ ಪುಣ್ಯ ಅನ್ನತಕ್ಕಂಥ ಈ ಧರ್ಮದರ ಇದನ್ನು ಒಯ್ಯಾಕ ಬರ್ತದ, ಉಳಿದದ್ದು ಒಯ್ಯಾಕ ಬರಂಗಿಲ್ಲ. ಈಗ ಅಮೇರಿಕಾದ ಹೋಗ್ಬೇಕಾದ್ರೆ ನಮ್ಮ ನೋಟ್ ತಿಪ್ಪಿ ಹೋಗ್ತಾರೆ ಅವ್ರು. ಅಮೇರಿಕದಾಗ ನಮ್ಮ ನೋಟ್ ನಡೆಯಂಗಿಲ್ಲ, ಬಾರ್ಡರ್ದಾಗ ಇರ್ತದೆ. ನಮ್ಮ ನೋಟ್ಗಳನ್ನು ತುಂಬಿದ ತಕ್ಷಣ ಅವರು ಕೊಡ್ತಾರೆ. ಹಂಗ ಈ ದೇಹ ಪಾತ ನಂತರ ನಾವು ಮ್ಯಾಗ ಹೋಗುವಾಗ ಏನು ತುಂಬಿರ್ತೀವಲ್ಲ ಪುಣ್ಯ ಅನ್ನತಕ್ಕಂಥದ್ದು ಒಂದು ರಶೀದಿ ಬರ್ತದ. ಆ ಪುಣ್ಯದ ರಶೀದಿ ಏನು ಮಾಡ್ತದ ಅಂದ್ರೆ, ಪುಣ್ಯ ಇತ್ತಂದ್ರ ಹೋಗಿ ಶ್ರೀವಂತರ ಬಡ್ಡ್ಯಾಗ ಹುಟ್ಟಿ ಬಿಡ್ತದ ನೋಡಿ. ಮೂರ ದಿನ ರೀ, ಎಲ್ಲಿ ಹೋಗಂಗಿಲ್ಲ. ಯಾ ಹೆಣ್ಮಗಳ ಗರ್ಭದೊಳಗ ಮಗು 7ನೇ ತಿಂಗಳಿಗೆ ಕಾಲಿಟ್ಟಿರ್ತೈತೆ, ಅಲ್ಲಿ ಹೋಗಿ ಇವನ ಜೀವ ಪ್ರವೇಶ ಆಗಿಬಿಡುತ್ತದ. ಪಾಪ ಇದ್ರ ದರಿದ್ರ ಮನೆಗೆ ಹೋಗ್ತದ, ಪುಣ್ಯ ಇದ್ರ ಬಂಗಾರ ಬಟ್ಲ ಚಮಚೆ ಹಾಲು ಕುಡ್ಕೋಂತ ಶ್ರೀವಂತರ ಮನೆಯೊಳಗ ಹೋಗಿ ಹುಟ್ಟಿ ಬಿಡುತ್ತದ. ಅದಕ್ಕೆ ನಾವು ಪುಣ್ಯ ಕರ್ಮಗಳನ್ನ ದಾನ ಧರ್ಮಗಳನ್ನ ಮಾಡೋದು ಏನಾಗ್ತದ ಅಂದ್ರ ಮುಂದಿನ ಜನ್ಮದ ಬುತ್ತಿ ಕಟ್ಬೇಕು. ನಾವು ಬುತ್ತಿ ಕಟ್ಬೇಕು ಮುಂದಿನ ಜನ್ಮಕ್ಕೆ. ಇದ ನೋಡ್ರಿ ಶಾಸ್ತ್ರ ಪುರಾಣ ದಾನ ಧರ್ಮ ಮುಂದಿನ ಜನ್ಮಕ್ಕ ಬುತ್ತಿ ಆಗ್ತದ. ಇರ್ಲಿಲ್ಲ ಅಂದ್ರೆ ಇಲ್ಲೇ ಉಂಡು ಇಲ್ಲೇ ತಿಂದು ಸತ್ತೀವಿ ಅಂದ್ರ ಮುಂದಿನ ಜನ್ಮಕ್ಕೆ ಬುತ್ತಿ ಅನ್ನತಕ್ಕಂಥದ್ದು ಇರಂಗಿಲ್ಲ. ಅದಕ್ಕ ಒಬ್ರು ಸ್ವಾಮಿಗಳು ಬಟ್ಟಿ ಮಾಡಾಕ್ ಬಂದ್ರ.
ಒಬ್ರು ಮಠ ಕಟ್ತೀವಿ ಅಂತ ಹೊಸದಾಗಿ ಒಬ್ಬ ಪಟ್ಟಿ ಮಾಡಕ್ ಬಂದಿದ್ರು ಒಬ್ರು ಸ್ವಾಮಿಗಳು. ಬಂದ್ರು ಒಬ್ರು ಊರಾಗ ಒಬ್ರು ಹಿರಿಯರು, ಒಬ್ರು ದೊಡ್ಡ ಹಿರಿಯರು ಎದ್ದು ನಿಂತ್ರಿ. ಎಲ್ಲಾ ಮಂದಿ ಕೂಡಿಸಿದ್ರು, ಯಪ್ಪ ಸನ್ಯಾಸಿ ದೀಕ್ಷಾ ತಗೊಂಡು ಬಂದಾರ, ಇವ್ರಿಗೆ ಒಂದಿಟ್ಟು ಪಟ್ಟಿ ಮಾಡಿ ಕೊಡುನು, ಎಲ್ಲಾರು ನಮ್ಗೆ ಹೋಗಾಕ ಬರಾಕ ಅನುಕೂಲ ಆಗ್ತದ. ಊರಾಗ 100 ಗುಡಿ ಕಟ್ರಿ ಬೆಲೆ ಇಲ್ಲ, 100 ಗುಡಿ ಕಟ್ರಿ ನೀವು ಬೇಕಾದ ಟೈಲ್ಸ್ ಹೊಂದಿಸ್ರಿ, ಯಾವ ಗುಡಿ ಒಳಗ ಹೋದಗಳನ್ನು ನೀವು ಯಾವಾಗ ಬಂದ್ರೆ ಬರ್ರಿ, ಆರಾಮದಿರ್ಲಂತ ಯಾವ ದೇವ್ರು ಕೇಳಂಗಿಲ್ಲ. ಮಠದೊಳಗ ಒಬ್ರು ಗುರುಗಳು ಇದ್ರಂದ್ರ ಬರ್ರಿಪ್ಪ ಆರಾಮದಿರ್ಲಂತ ಪ್ರತ್ಯಕ್ಷ ಮಾತಾಡ್ತಾವ ಮಠಗಳು. ಅದಕ್ಕ ಕೊಡುನಪ್ಪ ಅಂದಗಡೆ ಎಲ್ಲಾರು ಕೂಡಿ ಶೆಟ್ ಪಟ್ಟಿ ಮಾಡೋನು ಅಂದಗಡೆನ ಒಬ್ಬ ಹುಡುಗ ಅದ್ರಾಗ ಎದ್ ನಿಂತು, ತಂದೆ ತೀರ್ಕೊಂಡಿದ್ದ, ಅವ ಇರ್ತಾನ ಬಂದಿದ್ದ ಹುಡುಗ ಒಂದ್ 20-30 ವರ್ಷದ ಹುಡುಗ, ಅವ ಎಲ್ಲಾರು ಕೂಡಿಸಿ ಪಟ್ಟಿ ಮಾಡಿ ಕೊಡುನು ಅಂದಗಡೆ ಆ ಹುಡುಗ ಮೈಕ್ ನನ್ನ ಕೈಯಾಗ ಕೊಡ್ರಿ ಅಂದ. ಮೈಕ್ ತಗೊಂಡ್ರೆ ತಗೊಂಡಗಡೆ ಅವ ಅಂದ, ಏನಂತಾನಂದ್ರ, ಹಿರಿಯರಂದ್ರ ಮೊದಲು ಅವ್ರು 500 ಪಗಾರ ಕೊಡ್ಬೇಕು, ದಿನನಿತ್ಯ ಅಡ್ಡಾಡ್ಬೇಕು, 15 ದಿನದ ಗಂಟೆ ಅಡ್ಡಾಡ್ಬೇಕು, ಒಂದು ಏರು ಪೇರು ಇರ್ತಾವ. ಅವಾಗ ಅವಂದ, ಆ ಹಿರಿಯ ಏನು ಎಲ್ಲಾರು ಕೂಡಿಸಿ ಕೊಡು ಅಂದಲ್ರಿ, ಅವ ಹಿರಿಯ ಅಂದ್ರ ಅವ ದೊಡ್ಡ ಸಾವುಕಾರ, 200 ಎಕರೆ ಹೊಲ ಅದ, 2 ಟ್ರ್ಯಾಕ್ಟರ್ ಅದಾವ, ಮನ್ಯಾಗ ಇನೋವಾ ಕಾರ್ ಅದ, ಒಂದ್ 50 ತೊಲಿ ಬಂಗಾರದ, ಎಲ್ಲ ದೊಡ್ಡ ಶ್ರೀಮಂತ, 200 ಎಕರೆ ಮಾಲಕ್ರಿ ಅವ. ಈ ಹುಡುಗ ಒಂದ್ 10-12 ಎಕರೆ ಹೊಲ ಅದ, ಒಂದು ಜೋಡಿ ಎತ್ತದ, ಒಂದು ಟ್ರ್ಯಾಕ್ಟರ್ ಅದ. ಇವ ಸಣ್ಣ ಮನುಷ್ಯ 10 ಎಕರೆ ಅದಾವ, ಅವ 200 ಎಕರೆ ಅದಾವ. ಅನುಗೋಡದ ಅವ ಹಿರಿಯ ಏನ್ ಇನೇಗ ಭಾಷಣ ಮಾಡಿದಲ್ರಿ, ಅವ ಏನು ಕೊಡ್ತಾನ ಅವ್ನು ಡಬಲ್ ಕೊಡ್ತಾನ್ರಿ ಅಂದ್ರೆ, ಅವ ಹಿರಿಯ ಡಬಲ್ ಕೊಡ್ತೀನಿ ಅಂದಗಳೇ ಕೆಡಿಸದಿ ಅಭಿಮಾನದಿ ಧನ ಮುಂಟೆ. ನಮ್ಮ ಮನೆಯೊಳಗ ಕೋಟಿಗಟ್ಟಲೆ ಇರ್ಲಿ, ನಮ್ಮ ಮಾನ ಹಾನಿ ಆಗಕ್ ಬತ್ತು ಅಂದ್ರೆ ಅದರ ಕಡೆ ಲಕ್ಷ್ಯ ಕೊಡ್ಲಿಲ್ಲ. ನಮ್ಮ ಮಾನ ಹಾನಿ ಆಗುವ ಸಮಯದಲ್ಲಿ ಆ ದುಡ್ಡು ಉಪಯೋಗ ಆಗಲಿಲ್ಲ ಅಂದ್ರೆ ಅದಕ್ಕೆ ಬೆಲೆ ಇಲ್ಲ. ಅವ ಅಂದ, ಆ ಹುಡುಗ ಹೇಳಿ ಇಟ್ಟ, ಇವು ತಂದ್ರ ಮೈಕ್ರು, ಅವನಿಗೆ ಇಷ್ಟು ನೋವಾಯ್ತು, ಎದ್ದು ನಿಂತು ಹೊಳ್ಳಿ ಎದ್ದು ನಿಂತು ಹೇಳ್ತಾನ ಏನು ಅಂದ್ರೆ, ಮೈಕ್ ತಗೊಂಡು ಹೇಳ್ತಾನ, ಯಪ್ಪ ಆ ಹುಡುಗ ಹೇಳ್ಯಾನ ಸಂತೋಷ ಆಗ್ಯದ, ಆ ಮಾತನ್ನ ನಾನು ಸಂತೋಷದಿಂದ ಸ್ವೀಕಾರ ಮಾಡ್ತಾ ಇದ್ದೀನಿ. ಇವತ್ತು ನಿಮ್ಮ ಪಾದ ಸಾಕ್ಷಿಯಾಗಿ ನಂದು 200 ಎಕರೆ ಹೊಲ ಅದ, 4 ಜೋಡಿ ಎತ್ತದವ, 2 ಟ್ರ್ಯಾಕ್ಟರ್, 2 ಕಾರ, ಎಲ್ಲ ಸಂಪತ್ತದ, ಮನಿಯೊಳಗ 60 ತೊಲಿ ಬಂಗಾರದ ಬೆಳ್ಳಿದ, ನನ್ನ ಹೆಂಡತಿಯ ಕೊರಳೊಳಗಿರುವ ತಾಳಿ ಒಂದನ್ನ ಬಿಟ್ಟು ಇದನ್ನ ಎಲ್ಲವೂ ನಿನ್ನ ಪಾದಕ್ಕೆ ಅರ್ಪಣೆ ಮಾಡೀನಿ ಅಂತ ನೀರು ಬಿಟ್ರು. ಹೆಂಗಾಗಿರ್ಬಾರ್ದ್ರಿ? 200 ಎಕರೆ ಹೊಲ, ಟ್ರ್ಯಾಕ್ಟರ್, ಮನಿ, ಏನು ನನ್ನ ಹೆಂಡತಿ ಕೊರಳೊಳಗಿನ ತಾಳಿ ಒಂದನ್ನ ಬಿಟ್ಟು ಎಲ್ಲವೂ ನಿಮ್ಮ ಪಾದ.
ಪಾದಕ್ಕೆ ಅರ್ಪಣೆ ಅಂತ ನೀರು ಬಿಟ್ಟ. ಇವನ್ ಡಬಲ್ ಕೊಡ್ಬೇಕಲ್ರಿ, ಇವನ್ ಡಬಲ್ ಕೊಡ್ಬೇಕಲ್ಲ. ಎಲ್ಲಿಂದ ತರೋದು? 200 ಎಕರೆ ಎಲ್ಲಿಂದ ಕೊಡೋದು? 8 ಜೋಡಿ ಕೊಡ್ಬೇಕು, 60 ತೊಲಿ ಆದ್ರೆ 120 ತೊಲಿ ಬಂಗಾರ ಕೊಡ್ಬೇಕು, 2 ಕಾರ್ ಅಂದ್ರೆ ನಾ ಎಲ್ಲಾ ಡಬಲ್ ಕೊಡ್ತೀನಿ ಅಂದಾಗ ಆ ಹುಡುಗ ಏನಂದ್ರ, ಏನ ಆಡ್ರಿಪ್ಪ, ಏನ ಹಂಗ ಅಣ್ಣು ಹಂಗ ಅನ್ರಿ ಅಂತ ಎದ್ದು ಮನೆ ಕಡೆ ಹೋಗ್ಬಿಟ್ಟ. ಎದ್ದು ಮನೆ ಕಡೆ ಹೋದ. ಆವಾಗ ಆ ಸದ್ಗುರು ಅಂತಾನ ಬಂದಿರತಕ್ಕಂತಹ ಯಾವ ಸಾಧು ಅಂತಾನ, ಅದಕ್ಕೆ ಸಂತರು ಶರಣರು ಮಹಾತ್ಮರು ಬಂದಾರ ಅಂತಂದ್ರೆ ಇಲ್ಲದಕ್ಕಾಗಿ ಅಲ್ಲ, ಬೇಡಲಿಕ್ಕೆ ಆಗಿ ಅಲ್ಲ, ನಿಮಗ ನೀಡುವುದನ್ನ ಕಲಿಸಲಿಕ್ಕೆ ಬಂದಿರ್ತಾರೆ. ಯಾಕಂದ್ರೆ ಭೂಮಿ 4 ಸೇರು ಕೊಟ್ರೆ 4 ಚೀಲ ಆಗ್ತದ. ನಿಮಗ ನೀಡುವುದರಿಂದ ಶ್ರೀಮಂತಿಕೆಯನ್ನ ಕೊಡಲಿಕ್ಕೆ ಬಂದಿರ್ತಾರ, ಮತ್ತೊಂದು ಏನಿಲ್ಲ. ಆವಾಗ ಮಹಾತ್ಮ ಮೈಕ್ ತಗೊಂಡ, ಸಾಧು ಮೈಕ್ ತಗೊಂಡ ಹೇಳ್ತಾನ, ಏನು ಅಂತ ಕೇಳಿದ್ರ, ನೋಡಪ್ಪ ಸಾವುಕಾರ, ನೀ ಏನು ನನಗ ದಾನ ಮಾಡಿದಲ್ಲ, ನಿಂದು ಅನ್ನುವುದು ಎಲ್ಲ ನಂದಾಗ್ಯದ, ಆದ್ರೆ ನಿನಗೆ ಹೊಳ್ಳಿ ಆಶೀರ್ವಾದ ಕೊಡಬೇಕಲ್ಲ ನಾನು. ಅವಾಗ ಅವರಂತಾರ, ನಿನ್ನ ಆಶೀರ್ವಾದದಿಂದ ನಾನು ಬದುಕಿನಿ, ನಿನ್ನ ಆಶೀರ್ವಾದದಿಂದ ನನಗೆ ಶ್ರೀಮಂತಿಕೆ ಬಂದದ, ಸಂತರು ಶರಣರು ಮಹಾತ್ಮರ ಆಶೀರ್ವಾದ ನನಗೆ ಬೇಕು ಅಂದಾಗ ಹಳ್ಳೆ ಕೈಯೊಳಗ ಮಹಾತ್ಮ ನೀರು ತಗೊಂಡು ಹೇಳ್ತಾನ, 200 ಎಕರೆ ಹೊಲ, ನಿನ್ನ ಬಂಗಾರ ಬೆಳ್ಳಿ ಏನೇನು ಎಲ್ಲವೂ ನನಗೆ ಕೊಟ್ಟಿದ್ದೆಲ್ಲಪ್ಪ, ನಂದಾಗ್ಯದ, ಹೊಳ್ಳಿ ನಿನಗೆ ಆಶೀರ್ವಾದ ರೂಪದಲ್ಲಿ ನಿನಗೆ ಕೊಡ್ತೀನಿ ಅಂತ ಇವರು ಅವನು ನೀರು ಬಿಟ್ರು. ಮಾತು ಗುರುಗಳು ನೀರು ಬಿಟ್ರು. ಅದಕ್ಕೆ ಸಂತರು ಮಹಾತ್ಮರು ಶರಣರು ಏನನ್ನು ಒಯ್ಯಲಿಕ್ಕೆ ಬಂದವರಲ್ಲ, ನಿಮಗೆ ನೀಡುವುದನ್ನ ಕಲಿಸ್ಲಿಕ್ಕೆ ಬಂದವರು, ಮತ್ತೊಂದು ಅದಕ್ಕಲ್ಲ. ನಮ್ಮ ದುಡಿಮೆ ಮಾಡ್ತೀವಿ ಅಂದ್ರೂ ಕೂಡ ಪರಮಾತ್ಮನ ಕೃಪಾ ಅದಿದ್ರೆ ಡಬಲ್ ಹಾಕುವಂತ ಹೋಗ್ತದ, ಇರ್ಲಿಲ್ಲ ಅಂದ್ರೆ ದುಡುಕಿನೇ ಸತ್ಯ ಆಗ್ತದ, ಅದು ಕರಗುಕೊಂತ ಹೋಗ್ತದ. ಅದು ಹೆಚ್ಚಾಗಬೇಕಾಗಿತ್ತಂದ್ರೆ ಲಕ್ಷ್ಮೀನಾರಾಯಣ ಯಾರು ನಮಗೆ ಶ್ರೀಮಂತಿಕೆ ಬರಬೇಕಾಗಿದ್ರೆ ಲಕ್ಷ್ಮೀ ಪೂಜೆ ಮಾಡ್ರಿ, ನಮಗೆ ವಿದ್ಯಾ ಬೇಕಾಗಿದ್ರೆ ಸರಸ್ವತಿ ಪೂಜೆ ಮಾಡ್ರಿ, ನಮ್ಮ ದುಃಖದಿಂದ ಬಿಡುಗಡೆಯಾಗಿ ಮೋಕ್ಷ ಸಿಗಬೇಕಾಗಿತ್ತಂದ್ರ ಪಾರ್ವತಿಯ ಪೂಜೆ ಮಾಡ್ರಿ. ಇದನ್ನ ಬಿಟ್ಟ ಉಳಿದದ್ದು ನಮಗೆ ಯೋಗ್ಯದವನಂದ್ರ ಇಲ್ಲ ಅಂತ ಬರ್ತದ. ಗಣಪತಿ ಮಾಡಿದ್ರ ಮಾಡಿ ಒಬ್ಬ 1 ಲಕ್ಷ ರೂಪಾಯಿ ಕೊಟ್ಟು ಡಿಜೆ ತಂದಿದ್ರು. 1 ಲಕ್ಷ ಕೊಟ್ಟು ಡಿಜೆ ತಂದ್ರ ಮನಿ ಊರಾಗ ಚರ್ಮ ಸುಲಿದ ರೊಕ್ಕ ವಸೂಲಿ ಮಾಡಿದ್ರು. 3 ಲಕ್ಷ ವಸೂಲಿ ಮಾಡಿದ್ರು ನಮ್ಮಲ್ಲಿ. ಮೊದಲು ಹಳ್ಳಿಯಾಗ 3 ಲಕ್ಷ ವಸೂಲಿ ಮಾಡಿದ್ರು. 1 ಲಕ್ಷ ಡಿಜೆ ಹಚ್ಚಿದ್ರು, 50,000 ರೂಪಾಯಿ ಗುಲಾಲ್ ಹಾರಿಸಿದ್ರು, 50,000 ರೂಪಾಯಿದ ಏನದ ಪಟಾಕಿ ಹಾರಿಸಿದ್ರು. ಲಾಸ್ಟಿಗೆ ಒಂದು 70,000 ರೂಪಾಯಿ ಉಳಿತ್ರಿ. ಅದು 70,000 ರೂಪಾಯಿ ರೊಕ್ಕ ಉಳಿದಿತ್ತು. ಆ 4 ಹುಡುಗರು ಮಣಗಂಡ ಇಂಜಿನಿಯರ್ ಹುಡುಗರು, ನನ್ನಂತೇಲಿರ್ಲಿ ನಿನ್ನಂತಿರ್ಲಿ, ನನ್ನಂತೇಲಿರ್ಲಿ, ನೀ ಕುಡುತ್ತಿ, ನೀ ಇಸ್ಪೇಟ್ ಆಡ್ತಿ, ನಿನ್ನಂತೇಲಿ ಆಡ್ತಿ, 4 ಹುಡುಗರು ಜಗಳಾಡಿ ಅವಂಗ ಅವ ಬಡಗಿಲೆ ಹೊಡೆದ, ಅವಂಗ ಅವ ಬಡಗಿಲೆ ಹೊಡೆದ, 4 ಮಂದಿ ಬಾಗಲಕೋಟೆ ದವಾಖಾನಿಗೆ ಹಾಕ್ಯಾರ. ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷ ಹೋಗ್ಯಾವ ದವಾಖಾನೆ. 70,000 ಅಲ್ಲೇ ಇಟ್ಟಾರ ಗಣಪತಿ ಮುಂದೆ.
ಅದಕ್ಕೆ ಇಂಥದ್ದು ಮಾಡ್ರಿ, ನಿಮ್ಮ ಜನ್ಮ ಅನ್ನತಕ್ಕಂಥದ್ದು ಪಾವನ ಆಗ್ತದೆ. ಅದಕ್ಕೆ ಶಾಸ್ತ್ರ ಪುರಾಣಗಳನ್ನು ಹಚ್ಚುವ ಉದ್ದೇಶ ಏನು ಅಂದ್ರೆ ಮತ್ತೊಂದು ಏನು ಇಲ್ಲ, ಊರೊಳಗ ನಾಲ್ಕು ಅದಕ್ಕೆ ಕರುಣ ಸಾಗರ ಬರ್ಕೊಂಡು ಬರ್ತಾರ. ಸುರೆ ಎಂಬ ಚಿಕ್ಕ ಬಟ್ಟಲಲ್ಲಿ ಮುಳುಗಿ ಸತ್ತವರಷ್ಟು ಜನ ಯಾವ ಸಾಗರದಲ್ಲಿ ಮುಳುಗಿ ಸತ್ತಿಲ್ಲ. ಸುರೆ ಅಂದ್ರೆ ಶೆರೆ, ಶೆರೆ ಅಂದ್ರೆ ಚಿಕ್ಕ ಬಟ್ಟಲ. ಈ ಚಿಕ್ಕ ಬಟ್ಟಲದಲ್ಲಿ ಮುಳುಗಿ ಸತ್ತವರಷ್ಟು ಜನ ಯಾವ ಹೊಳಿ ಸಾಗರದಲ್ಲಿ ಬಿದ್ದು ಸತ್ತಿಲ್ಲ. ಅದ್ರೊಳಗೆ ಕೋಟಿ ಕೋಟಿ ಜನ ನುಂಗ್ಯದ. ಅದಕ್ಕೆ ನಮ್ಮ ಇವತ್ತು ಯುವಕರು ಏನ್ ಮಾಡ್ಬೇಕಂದ್ರ ಅದರಿಂದ ದೂರ ಆಗ ಅಂದ್ರೆ ಪ್ರತಿಜ್ಞೆ ಮಾಡ್ರಿ. 11 ದಿನ ಪುರಾಣ ಕೇಳ್ತಾ ಇದ್ದೀವಿ, ಬಂದು ನಮಸ್ಕಾರ ಮಾಡ್ರಿ ಗದ್ದಿಗೆ. ಇಂದಿನಿಂದ ನಾವು ಕುಡಿಯಂಗಿಲ್ಲ ಅಂತ ಹೇಳಿ ನೀವು ಊರಾಗ 4 ಹುಡುಗರು ಶೆರೆ ಬಿಟ್ರಂದ್ರ ಆ ಪುರಾಣ ಹಚ್ಚಿದ್ದಕ್ಕೆ ಸಾರ್ಥಕ ಆಗ್ತದೆ. ಇವತ್ತ ಹುಡುಗರು ಯುವಕರು ಇನ್ನೂ ಮದುವೆ ಇರ್ಲಾರ್ದಂತ ಹುಡುಗರು ಅಡ್ಡು ಮೂರು ಗೈ ಅಡ್ಡು ಮೂರು ಸ್ಟಾರ ವಿಮಲ್ ಹಾಕೊಂತಾರ. ಮಾನ್ಯ ಒಬ್ಬ ನಮ್ಮ ಭಕ್ತರ ಮಗ ಹುಬ್ಬಳ್ಳಿಗೆ ಹೋಗಿದ್ವಿ ನಾವು ನೋಡಾಕ. ಒಬ್ಬನೇ ಒಂದು 2 ಹುಡುಗರು, ಒಬ್ಬ ಹುಡುಗ ಇಂಜಿನಿಯರ್ ಅದಾನ, ಒಂದ್ ಹುಡುಗನ ಇಟ್ಕೊಂಡಾರ ಊರೊಳಗ ಅಡ್ಡಾಡಿ 108 ಚಟ ಕಲಿತು ಒಂದ್ ದಿನಕ್ಕೆ 3-3 ಸ್ಟಾರ್ ಬಾಯಿ ಒಳಗೆ ಇಟ್ಕೊಂಡು ಇಟ್ಕೊಂಡ ಮಲ್ಕೊಂದನ. ಬೆಳಿಗ್ಗೆ ಎದ್ದ ಹಲ್ಲು ತಿಕ್ಕಾಕ ಹೋಗ್ಯಾನ. ಹಲ್ಲು ತಿಕ್ಕಾಕ ಹೋದ್ರ ಈ ಬ್ರಷ್ ಹಿಂಗ್ ಹೊರಗೆ ಬಂದು ಬಿಟ್ಟತಿ, ಒಳಗ್ ತಿಕ್ಕಾಕ ಹೋದ್ರ ಹೋಗಿ ಅಡ್ಮಿಟ್ ಮಾಡ್ಯಾರ. ಕ್ಯಾನ್ಸರ್ ಅಂತ ಹೆಸರು ಬಂದದ. 50 ಲಕ್ಷ ರೂಪಾಯಿ ದವಾಖಾನೆಗೆ ಸುರಿದ ಕೊನೆಗೆ ಅದನ್ನ ಹೆಣ ತಗೊಂಡು ಬಂದ್ರು. ಅದಕ್ಕೆ ಇವತ್ತು ನೀವು ಯುವಕರು ನೀವು ತೀರ್ಮಾನ ಮಾಡೋದೇನು, ನಾವು ಸ್ಟಾರ್ ಮಲ್ಲಗಳನ್ನು ಬಿಡ್ತೀವಿ ಅಂತ ತೀರ್ಮಾನ ಮಾಡ್ರಿ, ಶರೆ ಬಿಡ್ತೀವಿ ಅಂತ ತೀರ್ಮಾನ ಮಾಡ್ರಿ, ಇಸ್ಪೇಟ್ ಬಿಡ್ತೀವಿ ಅಂತ ತೀರ್ಮಾನ ಮಾಡ್ರಿ. ಅಂದ್ರ ಈ ಏನಪ್ಪಾ ಅಂದ್ರ ಈ ಪುರಾಣ ಶಾಸ್ತ್ರಗಳನ್ನು ಹಚ್ಚಿದ್ದಕ್ಕೂ ಬೆಲೆ ಬರ್ತದ. ಅಷ್ಟು ದೂರದಿಂದ ಬಂದು ಅವರು ಹೇಳಿದ್ದಕ್ಕೆ ಪುಣ್ಯ ಬರ್ತದ. ಹಿರಿಯರು ತಮ್ಮ ಹಣ್ಣೊಂದು ದಿನ ಎಲ್ಲ ಬಿಟ್ಟು ಮಾಡಿದ್ದು ಸಾರ್ಥಕ ಆಗ್ತದೆ. ಹಿರಿಯರಿಗೆ ಅವಶ್ಯ ಇಲ್ಲ. 60-70 ಅವ್ರು ಹೋಗ್ಯಾರಲ್ಲ, ಅರ್ಧ ದಾರಿಗೆ ಹೋಗ್ಯಾರ ಅವರು. ಇನ್ನು ಬದುಕಬೇಕಾಗಿರ್ತಕ್ಕಂಥವ್ರು ಯುವಕರು ಮತ್ತು ಯುವತಿಯರು ಈ ಫೋನಿನಿಂದ ಬಹಳ ದೂರ ಆಗ್ಬೇಕು. ಇವತ್ತು 60% ಕೋರ್ಟ್ನೊಳಗೆ ವಿಚ್ಛೇದನಕ್ಕೆ ಕಾರಣಭೂತ ಆಗಿರ್ತಕ್ಕಂಥದ್ದು ಫೋನು ಅಂತ ಬಂದದ ಮೊಬೈಲ್ಗಳು. ಮೊನ್ನೆ ತನಿಖಾ ಮಾಡ್ಯಾರ, ಈ 16ರಿಂದ 35 ವರ್ಷದ ಯುವಕ ಯುವತಿಯರ ಮ್ಯಾಲ ಇದನ್ನ ಮಾಡ್ಯಾರ. ಏನು ಅಂದ್ರೆ ಈ ಮೊಬೈಲ್ ಒಂದು ಇದನ್ನ ಮಾಡ್ಯಾರ, ಅವ್ರ ಮ್ಯಾಲ ಉಪಯೋಗ ಮಾಡಿ ಅದರಿಂದ ಇವತ್ತು ಕೋರ್ಟ್ನೊಳಗ ಗಂಡ ಹೆಂಡತಿ ವಿಚ್ಛೇದನಕ್ಕ 70% ಮೊಬೈಲ್ನಿಂದ ಆಗ್ಯಾವಂತ ಬರ್ತದ. ಇವುಗಳಿಂದ ದೂರ ಆದ್ರೆ ಈ ದುಶ್ಚಟಗಳನ್ನು ಬಿಟ್ರ ನಮ್ಮ ಈ ಕಾರ್ಯಕ್ರಮ ಮಾಡಿದ್ದು ಯಶಸ್ವಿ ಆಗ್ತದ ಅನ್ನುವಂಥ ಮಾತುಗಳನ್ನು ಹೇಳುತ್ತಾ, ಹೋದ ವರ್ಷ ಬಬಲೇಶ್ವರದಾಗ ನಾವು ಪುರಾಣ ಮಾಡಿದ್ದು. ಅಂತ ಸಮಯದಲ್ಲಿ ಇವರೆಲ್ಲರೂ ಬಂದವಾಗ ನಮಗೆ ಆಹ್ವಾನ ಮಾಡಿದ್ರು. ಬಂದಾಗ 40 ವರ್ಷದ ಮಠ ಇವತ್ತು ಬಹಳ ನಮ್ಗೆ ಸಂತೋಷ ಆಗ್ಯದ. ಇವತ್ತು ಒಂದೇ ಒಂದು ಮಾತು, ಇವತ್ತು ಬಂದು ಹೊರಗ ನಿಂತ ಮಠ ಒಳಗ ಹೊರಗ ಮಠ ನೋಡಿದ್ರೆ ಇದು ಮಠ ಹೆಂಗಾಗ್ಯದಂದ್ರ ಬಸವಣ್ಣನವರು ಕಟ್ಟಿ ಹೋಗಿರುವ ಕಲ್ಯಾಣದ ಮಂಟಪದ ಹಾಗೆ ಇವತ್ತ ಮಠ ಕಾಣ್ಲಿಕ್ಕತ್ತದ, ಬಹಳ ಸಂತೋಷ. ಈಗ ಇದು ಬಿದ್ದು ಹೋಗ್ತಿದ್ದೀನಿ, 2-3 ವರ್ಷನ್ಯಾಗ ಬಿದ್ದು ಹೋಗ್ತಾ ಇತ್ತು. ಅಂತಹ ಬೆಲೆಯುಳ್ಳ ಮಠವನ್ನ ಇವತ್ತ ದೊಡ್ಡ ಆಸ್ತಿಯನ್ನಾಗಿ ನೀವು ಮಾಡಿದ್ರಿ. ಸಾವುಕಾರ ನಮ್ಮ ಮ್ಯಾಲಿಂದ ಮ್ಯಾಲ ಮಾತಾಡ್ತಿದ್ರು, ಸಿದ್ದನಗೌಡರು, ನಮ್ಮ ಅಪ್ಪ ಸಾಹೇಬರು, ನಮ್ಮ ಶೆಟ್ರು ಶಿರಾಣಿ ಅವ್ರ ಮ್ಯಾಲ ಮ್ಯಾಲ ಹಚ್ತಿದ್ರು. ನಾವು ಬಹಳ ಸಂತೋಷ ಆಯ್ತು. ಬರ್ರಿ ಕಟ್ಟಿವು ಬರ್ರಿ ನೋಡ್ರಿ ಅಂತಿದ್ರು. ನಮ್ಮ ಕಾರ್ಯಕ್ರಮ ಅತ್ತಾಗ ಬಾಳಿದ ಸಂಬಂಧ ಬರಕ್ಕಾಗ್ಲಿಲ್ಲ. ಮೊನ್ನೆ ಮಂಗಳೂರು ಮುಗಿಸಿ ಬಬಲೇಶ್ವರ ಮುಕ್ತಾಯಕ್ಕೆ ಹೋದಾಗ ಫೋನ್ ಹಚ್ಚಿದಾಗ ಹಿಂಗಿಂಗ್ರಿ ಅಮ್ಮವ್ರಿಗೆ ಹೇಳಿದ್ರು. ಬಹಳ ಸಂತೋಷ ಆಯ್ತು. ಅವ್ರನ್ನ ಗಜೇಂದ್ರಗಡದಾಗ ನಮ್ದೊಂದು ಮಠ ಸಿದ್ಧಾರೂಢ ಮಠಕ್ಕೆ 2-3 ದಿನ ಕರೆಸಿದ್ವಿ. ಯಾಕೋ ನಿಮ್ಮನ್ನು ಸುಮ್ ಬಿಟ್ರ ಅವ್ರು, ನೀವು ಆರಾಮ್ ಹೇಳ್ರಿ 1 ಗಂಟೆ ಅಂದಿದ್ನ. 50 ನಿಮಿಷ ಮಾತಾಡ್ಯಾರ, ನಿಮ್ಗೆ ಏನ್ ಕೇಳಿದ್ರೋ ಗೊತ್ತಿಲ್ಲ. ಬಹಳ ಚಂದ, ಬಹಳ ನಗಸ್ತಾರ ಅವ್ರು. ನಮ್ಮ ವಿಡಿಯೋದಾವ ನಿಮಗೆ SJ ಗುರುಕುಲ ಅಂತ ನಿಮ್ಮೆಲ್ಲರ ಮೊಬೈಲ್ದಾಗ ಹೊಡೆದ್ರ ಬರ್ತಾವ. ಒಂದ ವಿಡಿಯೋ 52,000 ಜನ ನೋಡ್ಯಾರ ಅವ್ರ ವಿಡಿಯೋ. ಒಂದ ವಿಡಿಯೋ 52,000 ಜನ ನೋಡ್ಯಾರ. ಚಪ್ಪಲಿಯಾರ ಹೊಡ್ರಿ ಒಂದೇಟು ಸುಮ್ಮನೆ ಎದಕ್ಕಾರ ಹೊಡಿರಿ. 52,000 ಜನ ರೀ ಒಂದು ವಿಡಿಯೋ ಹಾಕಿವಲ್ಲ. ಅದಕ್ಕೆ ಇವೆಲ್ಲ ನಿಮ್ಮ ಗ್ರಾಮದ ವಿಡಿಯೋಗಳು SJ ಗುರುಕುಲ ಅಂತಕ್ಕದ್ರೊಳಗೆ ಬರ್ತಾವ. ಬಹಳ ಸಂತೋಷ ಆಯ್ತು. ನಮ್ಮನ್ನು ಕರೆದ 4 ಮಾತುಗಳನ್ನು ಹೇಳಕ್ ಅವಕಾಶ ಮಾಡಿ ಕೊಟ್ಟಿರಿ. ಈ ಹಚ್ಚಿದಂತ ಗುರುಗಳು ಅವ್ರ ವಯಸ್ಸದ ದೊಡ್ಡ ಪುಣ್ಯ ಮಾಡಿರಿ ನೀವು. 80 ವರ್ಷದ ಸದ್ಗುರುಗಳು ಮುಂಜಾನೆ 2 ತಾಸು, ಸಂಜೆ ಮುಂದೆ 2 ತಾಸು ಪೂಜೆ ಮಾಡ್ತಾರ. 80 ವರ್ಷ ಆದ್ರೂ ಅವ್ರು ಈಗೂ ಸ್ನಾನ ಮಾಡ್ತಾರೆ. 11 ಗಂಟೆ ಆದ್ರೂ ಸ್ನಾನ ಮಾಡಿ 2 ತಾಸು ಪೂಜೆ ಮಾಡಿ 1 ಗಂಟೆ ಊಟ ಮಾಡ್ತಾರ. ಅಂತಹ ನಮ್ಮ ಮಹಾದೇವ ಶಿವಾಚಾರ್ಯಪ್ಪಗಳು ಸಿಕ್ಕಿದ್ದು ನಮ್ಮ ನಿಮ್ಮೆಲ್ಲರ ಪುಣ್ಯ. ಅದನ್ನ ಮುಂದುವರ್ಸ್ಕೊಂಡು ಹೋಗ್ರಿ. ಕೇವಲ ನಮ್ಮ ಸಂಸಾರದೊಳಗೆ ಮಾಡ್ರಿ. ನೀವು ಮಾಡ್ರಿ ಬೇಡ ಅನ್ನಂಗಿಲ್ಲ. ಒಂದಿಷ್ಟು ಟೈಮ್ 24 ತಾಸು, ಒಂದು ದಿನಕ್ಕೆ ಟೈಮ್ ಎಷ್ಟು ಅದ ರೀ? ಒಂದು ದಿನಕ್ಕೆ ಸಮಯ ಎಷ್ಟ್ರಿ? ಇರ್ಲಿ ಬಿಡ್ರಿ. ಒಂದು ದಿನಕ್ಕೆ ಎಷ್ಟ್ರಿ? ಬಂದ್ ಮಾಡ್ಬಿಡತ್ತೆ. ಒಂದು ದಿನಕ್ಕೆ 24 ತಾಸು ಸಮಯ, ಹೌದಿಲ್ರಿ? ಅದ್ರಾಗ ಭಾಗ ಮಾಡ್ಕೋಬೇಕು ಸಂಸಾರ.
ಈ ಭೂದಾನ ಮಾಡಿದಂಥ ರಾಮಸ್ವಾಮಿ ಸ್ವಾಮಿಗಳ ಬೀಳಿಗೆ ಅವರು ಬಂದು ಅವರಿಗೆ ಸನ್ಮಾನ ನೆರವೇರಿಸಿಕೊಡ್ಬೇಕಾಗಿ ಕೇಳ್ಕೊಳ್ತೀವಿ.
ಇಲ್ಲಿ ಇಲ್ಲಿ ಇಲ್ಲಿ
ಈಗ ಮುಂದಿನ ಕಾರ್ಯಕ್ರಮ ತಾವು ಮುಂದೆ ಆತ್ಮೀಯರು ಬರ್ರಿ. ಯಾವ್ದು ಪ್ರಸಾದ ಸೇವೆ ಐತೆ ಅವ್ರ ಮುಂದೆ ಬಂದು.